KRS ಪಕ್ಷದ ಅಭ್ಯರ್ಥಿ ಎಂ ರಂಜಿನಿ ಅವರ ಪರವಾಗಿ ಪ್ರಚಾರ ಮಾಡೋದಕ್ಕೆ ನಾವು ನಿಮ್ಮ ಬಳಿಗೆ ಬಂದಿದ್ದೇವೆ. ದಯವಿಟ್ಟು ಬೆಳ್ತಂಗಡಿಯ ಮತದಾರ ಬಂಧುಗಳು ಒಂದಷ್ಟು ಈ ಕಡೆ ಗಮನವನ್ನು ದಯವಿಟ್ಟು ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಒಂದಷ್ಟು ವಿಚಾರಗಳನ್ನ ನಾನು ಪ್ರಸ್ತಾಪಿಸ್ತಾ ಇದ್ದೇನೆ. ಬಂಧುಗಳೇ, ಬೆಳ್ತಂಗಡಿಯ ಬಂಧುಗಳಿಗೆ KRS ಪಕ್ಷದ ಬಗ್ಗೆ ಚೆನ್ನಾಗಿ ಪರಿಚಯ ಇದೆ. KRS ಪಕ್ಷ ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ ಇಡೀ ರಾಜ್ಯದಾದ್ಯಂತ ಬಡವರು, ಶೋಷಿತರು, ಕಾರ್ಮಿಕರು, ರೈತರು, ಮಹಿಳೆಯರು, ದಮನಿತರು ಇವರೆಲ್ಲರ ಪರವಾಗಿ ನ್ಯಾಯ ಕೇಳುವಂತ, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತಹ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಒಂದು ನಿಜವಾದ ರಾಜಕೀಯ ಪಕ್ಷ ಮಾಡಬೇಕಾಗಿರುವಂತಹ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದೆ. ಹಾಗೆ ಬೆಳ್ತಂಗಡಿ ವಿಚಾರಕ್ಕೆ ಬರೋದಾದ್ರೆ, ಧರ್ಮಸ್ಥಳದ ಪಾಂಗಳದ ಹೆಣ್ಣು ಮಗಳು ಸೌಜನ್ಯ ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಏನು ಅತ್ಯಾಚಾರಕ್ಕೊಳಗಾಗಿ ದುಷ್ಟರಿಂದ ಕೊಲೆಯಾದ್ರೂ ಆ ಹೆಣ್ಣು ಮಗಳಿಗೆ ನ್ಯಾಯ ದೊರಕಬೇಕು, ಆ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ದುಷ್ಟರಿಗೆ ಶಿಕ್ಷೆ ಆಗಬೇಕು ಅನ್ನುವಂತ ದಕ್ಷಿಣ ಕನ್ನಡ ಜಿಲ್ಲೆಯ ಲಕ್ಷಾಂತರ ಜನ ಬಂಧುಗಳ ಆಗ್ರಹ ಏನಿತ್ತು, ಈ ಆಗ್ರಹವನ್ನ ಮನಗಂಡು ಆಗ್ರಹಕ್ಕೆ ದನಿಯಾಗಬೇಕು ಅನ್ನುವಂತಹ ಕಾರಣಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಂದ ಹಿಡಿದು ಸೆಪ್ಟೆಂಬರ್ ಇಪ್ಪತ್ತೆಂಟರ ತಾರೀಕು ತನಕ ಹದಿನಾಲ್ಕು ದಿನಗಳ ಕಾಲ ಬೆಳ್ತಂಗಡಿಯಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನ ಮಾಡಿ ಸರ್ಕಾರವನ್ನ ಆಗ್ರಹಿಸಿತು. ಇದು KRS ಪಕ್ಷ ನೊಂದವರ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿ ನಿಲ್ಲುತ್ತೆ ಅನ್ನುವಂಥ ಸಂದೇಶವನ್ನು ಕೊಡಲಿಕ್ಕೆ ಮಾಡಿದ ಪಾದಯಾತ್ರೆಯಾಗಿತ್ತು. ಆ ಪಾದಯಾತ್ರೆಯಲ್ಲಿ ಇವತ್ತು KRS ಪಕ್ಷದ ಅಭ್ಯರ್ಥಿಯಾಗಿರುವಂತಹ ರಂಜಿನಿ ಎಂಬವರು ಕೂಡ ಭಾಗವಹಿಸಿದ್ರು ಒಬ್ಬ ಹೆಣ್ಣು ಮಗಳಾಗಿ ಹತ್ತು ದಿನಗಳ ಕಾಲ. ಅವರು ಇದೇ ಜಿಲ್ಲೆಯವರಾಗಿ, ಇದೇ ಜಿಲ್ಲೆಯ ಸುಳ್ಯ ತಾಲೂಕಿನವರು, ಇದೇ ಜಿಲ್ಲೆಯವರಾಗಿ, ಹೌದು ನಾನು ಒಬ್ಬ ಹೆಣ್ಣು ಮಗಳಾಗಿ ಹೆಣ್ಣು ಕುಲದ ಒಂದು ಹೆಣ್ಣು ಮಗು ಅತ್ಯಾಚಾರಕ್ಕೆ, ಅಕ್ರಮಕ್ಕೆ, ಕೊಲೆಗೆ ಈಡಾಗಿ ಸತ್ತದ್ದು ಅನ್ಯಾಯ, ಅದಕ್ಕೆ ನ್ಯಾಯ ದೊರಕಬೇಕು. ಹಾಗಾಗಿ KRS ಪಕ್ಷ ಮಾಡ್ತಾ ಇರುವಂತಹ ಈ ಪಾದಯಾತ್ರೆಯಲ್ಲಿ ನಾನು ಭಾಗವಹಿಸ್ತೇನೆ, ಭಾಗವಹಿಸಬೇಕು, ಅದನ್ನು ಜವಾಬ್ದಾರಿ ಮತ್ತೆ ಕರ್ತವ್ಯ ಅನ್ಕೊಂಡು ಭಾಗವಹಿಸಿದ್ರು. ಇಂತಹ ಸಂದರ್ಭದಲ್ಲಿ ಈಗ ಚುನಾವಣೆ ಬಂದಿದೆ. ಆ ಚುನಾವಣೆಯಲ್ಲಿ KRS ಪಕ್ಷ ರಂಜಿನಿ ಅವರನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿ ಇಲ್ಲಿ ಕಣಕ್ಕಿಳಿಸಿದೆ. ಬೆಳ್ತಂಗಡಿಯ ಜನ ಇದನ್ನು ಗಮನಿಸಬೇಕು. ನಿಮ್ಮಲ್ಲಿ ಸೌಜನ್ಯವಾಗಿ ಆದ ಅನ್ಯಾಯ ಯಾವುದೇ ಹೆಣ್ಣು ಮಕ್ಕಳುಗಳಿಗೆ ಆಗಬಾರ್ದು, ಈ ರಾಜ್ಯದ ಯಾವುದೇ ಹೆಣ್ಣು ಮಕ್ಕಳುಗಳಿಗೆ ಆಗಬಾರ್ದು ಅನ್ನುವಂತ ಭಾವನೆ ನಿಮಗಿದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಂ ರಂಜಿನಿ ಅವರಿಗೆ ಮತ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಹಾಗೆ ದಕ್ಷಿಣ ಕನ್ನಡದಲ್ಲಿ ಇನ್ನೊಂದು ಬೆಳವಣಿಗೆ ನಡೀತಾ ಇದೆ. ಸೌಜನ್ಯ ಸಾವಿಗೆ, ಅತ್ಯಾಚಾರಕ್ಕೆ ನ್ಯಾಯ ಸಿಗಬೇಕು ಅಂತ ಒಂದು ಹತ್ತೆರಡು ವರ್ಷಗಳ ಕಾಲದಿಂದ ಹೋರಾಟ ಮಾಡಿಕೊಂಡು ಬರ್ತಾ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈಗ ನೋಟಾಗೆ ಮತ ಚಲಾಯಿಸಿ ಅಂತ ಹೇಳಿ ಲೋಕಸಭಾ ಕ್ಷೇತ್ರದ ಮತದಾರರುಗಳಿಗೆ ಮನವಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಕೇಳ್ತಾ ಇದ್ದೀವಿ. ನಮಗೆ ಅವ್ರ ಹೋರಾಟದ ಬಗ್ಗೆ ಗೌರವ ಇದೆ. ಆ ಕಾರಣಕ್ಕೇನೆ ಅವರು ಎತ್ಕೊಂಡಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ KRS ಪಕ್ಷ ಹದಿನಾಲ್ಕು ದಿನಗಳ ಕಾಲ ಪಾದಯಾತ್ರೆಯನ್ನ ಮಾಡಿತ್ತು. ಹೀಗಿರುವಾಗ ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೇವೆ. ಬೆಳಗ್ಗೆ ಫೋನ್ ಮಾಡಿದ್ದೆ, ನಮ್ಮ ಪಕ್ಷದ ಜಿಲ್ಲಾ ಘಟಕದವರು ಹೋಗಿ ಇಲ್ಲ, KRS ಪಕ್ಷದ ಈ ವಿಚಾರಕ್ಕೆ ನಿಂತಿರೋದ್ರಿಂದ KRS ಪಕ್ಷಕ್ಕೆ ಮತ ಹಾಕಿ ಅಂತ ನೀವು ಕೇಳಿ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷ ನಿಮ್ಮ ಸಪೋರ್ಟ್ಗೆ ಅವತ್ತು ನಿಂದೇ ಇರ್ಬೋದು ಈ ಹೋರಾಟಕ್ಕೆ. ಆದ್ರೆ KRS ಪಕ್ಷ ಸುಮಾರು ನೂರಾರು ಕಾರ್ಯಕರ್ತರುಗಳನ್ನ ಕಟ್ಟಿಕೊಂಡು ಬೆಂಗಳೂರಿನವರೆಗೆ ಪಾದಯಾತ್ರೆ ಮಾಡಿತ್ತು. ನೀವು ಇವತ್ತು KRS ಪಕ್ಷದ ಪರವಾಗಿ ನಿಲ್ಲೋದು ಧರ್ಮ.
ದಯವಿಟ್ಟು ಇದನ್ನು ಯೋಚಿಸಿ. ನೋಟಾಗೆ ಮತ ಹಾಕೋದ್ರಿಂದ ಯಾವನೋ ಒಬ್ಬ ಗೆಲ್ಲುವಂತ ಅವರಿಗೆ ಅನುಕೂಲ ಆಗುತ್ತೆ ಹೊರತು ಇದನ್ನ ಇಡೀ ರಾಜ್ಯದಾದ್ಯಂತ ಈ ವಿಚಾರವನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರುವಂತಹ KRS ಪಕ್ಷಕ್ಕೆ ನೀವು ಬೆಂಬಲ ನೀಡೋದ್ರಿಂದ ನಿಮಗೂ ಬಲ ಬರುತ್ತೆ, ಸೌಜನ್ಯಗಾದ ಅನ್ಯಾಯಕ್ಕೆ ಬಲ ಬರುತ್ತೆ, ಅನ್ಯಾಯಕ್ಕೆ ನ್ಯಾಯ ದೊರಕುತ್ತೆ. ಹಾಗೆ KRS ಪಕ್ಷ ಇಡೀ ರಾಜ್ಯದ ಲಕ್ಷಾಂತರ ಕೋಟ್ಯಾಂತರ ಶೋಷಿತರ ಪರವಾಗಿ ಮಾಡ್ತಾ ಇರುವಂತಹ ಹೋರಾಟಕ್ಕೂ ನೀವು ಬೆಂಬಲ ಸೂಚಿಸಿದಾಗುತ್ತೆ ಎನ್ನುವಂತ ಮನವಿಯನ್ನು ನಾವು ಅವರಿಗೆ ಮಾಡಿದ್ದೀವಿ. ನಾನಿದನ್ನ ಬೆಳ್ತಂಗಡಿಯ ಜನಗ ಜನಗಳ ಗಮನಕ್ಕೆ ತರಬೇಕು. ಮಂಗಳೂರು ದಕ್ಷಿಣ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಜನಗಳ ಗಮನಕ್ಕೂ ತರಬೇಕು ಅನ್ನುವಂಥ ಕಾರಣಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡಿ ಇಡೀ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರರುಗಳಿಗೆ ನಾವು ಮನವಿಯನ್ನ ಮಾಡಿದ್ದೇವೆ. ರಂಜಿತಾ ಅವರಿಗೆ ನೀವು ಮತ ಹಾಕೋದಕ್ಕೆ ಹೇಳಿ, ಒಂದು ವೇಳೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿಮ್ಮ ಬಳಿಗೆ ಬಂದಾಗ ಅವ್ರಿಗೂ ಕೂಡ ನೀವು ಮನವಿ ಮಾಡಿ, ಇಲ್ಲ KRS ಪಕ್ಷಕ್ಕೆ ಮತ ಹಾಕೋಣ, ಅದು ಸೌಜನ್ಯಗಾದ ಅನ್ಯಾಯ ಅಷ್ಟೇ ಅಲ್ಲ, ಇಡೀ ರಾಜ್ಯದ ದಲಿತರು, ಶೋಷಿತರು, ದಮನಿತರ ಪರವಾಗಿ ಅವರು ಮಾಡ್ತಾ ಇರುವಂತಹ ಹೋರಾಟಕ್ಕೆ ನ್ಯಾಯ ಕೊಟ್ಟಾಗುತ್ತೆ, ಅವ್ರಿಗೆ ಬೆಂಬಲ ಸೂಚಿಸಿದಾಗುತ್ತೆ ಅಂತ ಹೇಳಿ ದಯವಿಟ್ಟು ಅವರಿಗೆ ಮನವಿ ಮಾಡಿ. ನಾವು ಮತ್ತೊಮ್ಮೆ ಮನವಿ ಮಾಡ್ತೇವೆ ಅವರಿಗೆ. ಆದರೆ ಅವ್ರು ಒಪ್ಪಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ KRS ಪಕ್ಷ ಸೌಜನ್ಯ ವಿಚಾರದಲ್ಲಿ ದೃಢ ಮನಸ್ಸಿನಿಂದ ನಿಂತಿತ್ತು ಅನ್ನೋದನ್ನ ಸಾರೋದಕ್ಕೆ ಮಾಡಿದ ಪಾದಯಾತ್ರೆ ಸಣ್ಣದಾಗಿರ್ಲಿಲ್ಲ. ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ಅದು. ಹಾಗಾಗಿ ನೀವು KRS ಪಕ್ಷಕ್ಕೆ ಹಾಕುವ ಮತವೂ ಕೂಡ ಸೌಜನ್ಯ ಪರವಾಗಿ ನಾವು ಮಾಡ್ತೀವಿ ಎನ್ನುವಂತಹ ನೋಟಾಕ್ಕಿಂತ ಹೆಚ್ಚು ಬಲವನ್ನ ಈ ಹೋರಾಟಕ್ಕೆ ತಂದುಕೊಡುತ್ತೆ ಅನ್ನೋದನ್ನ ದಯವಿಟ್ಟು ನೀವು ಮನಗಾಣಬೇಕು ಅಂತ ಹೇಳಿ ನಾನು ಬೆಳ್ತಂಗಡಿಯ ಬಂಧುಗಳನ್ನ ಈ ಸಂದರ್ಭದಲ್ಲಿ ಕೋರ್ತೀನಿ. ಈ ಸಂದರ್ಭದಲ್ಲಿ ನಾವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಮಹಿಳಾ ಘಟಕ, ಈ ದಕ್ಷಿಣ ಕನ್ನಡ ಘಟಕದಲ್ಲಿ ಹೆಣ್ಣು ಮಕ್ಕಳು ಸುಮಿ ಅವರು, ನಮ್ಮ ಸುನೀತಾ ರೊಸಾರಿ ಅವರು ಎಲ್ಲ ಇದ್ದಾರೆ. ಅವರೆಲ್ಲರಿಗೂ ಸೌಜನ್ಯಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸಬೇಕು ಅನ್ನುವಂತದ್ದಿದೆ. ಸುನೀತಾ ಅವರು ಕೂಡ ಹದಿನಾಲ್ಕು ದಿನಗಳ ಕಾಲ ಪಾದಯಾತ್ರೆ ಮಾಡಿದ್ರು. ಸುಮಿ ಅವರು ಕೂಡ ಆಗ ಭಾಗವಹಿಸಿದ್ರು ಒಂದಷ್ಟು ದಿನಗಳ ಕಾಲ. ಹಾಗಾಗಿ ದಯವಿಟ್ಟು ಬೆಳ್ತಂಗಡಿಯ ಮತದಾರ ಬಂಧುಗಳು ಇದನ್ನ, ಈ ಸೂಕ್ಷ್ಮವನ್ನು ಅರ್ಥ ಮಾಡ್ಕೊಳ್ಬೇಕು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೀಡ್ತಾ ಇರುವಂತಹ ಕರೆ ಏನಿದೆ, ಆ ಕರೆಯ ಇನ್ನೊಂದು ಮುಖ KRS ಪಕ್ಷಕ್ಕೆ ಬೆಂಬಲ ಕೊಡೋಣ ಅನ್ನುವಂಥದ್ದನ್ನ ಮಾಡಿದ್ರೆ ಅದು ಸೌಜನ್ಯ ಪರವಾದ ನ್ಯಾಯಕ್ಕೆ ನೀವು ಆಗ್ರಹ ಮಾಡಿದಾಗ ಆಗುತ್ತೆ ಅಂತ ನಿಮ್ಮೆಲ್ಲರನ್ನ ಕೇಳಿಕೊಂಡು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ನಮ್ಮ ಪಕ್ಷದ ಅಭ್ಯರ್ಥಿ ಮಹಿಳಾ ನಾಯಕಿ ಎಂ ರಂಜಿನಿ ಅವರು ನಿಮ್ಮನ್ನ ಕುರಿತು ಮತ ಕೇಳಬೇಕು ಅಂತ ಹೇಳಿ ನಾನು ಮನವಿ ಮಾಡಿಕೊಂಡು ಅವರಿಗೆ ಮೈಕ್ ಕೊಡ್ತಾ ಇದ್ದೀನಿ.
ನಮಸ್ತೆ ಎಲ್ಲರಿಗೂ. ಆ, ನಾನು ರಂಜಿನಿ, ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಅಮೂಲ್ಯವಾದ ಮತಗಳನ್ನು ಆ, ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಣೆಗೋಸ್ಕರ ಮತ್ತೆ ಈ ಕರ್ನಾಡಿನ ರಕ್ಷಣೆಗೋಸ್ಕರ ಆ, ನನಗೆ ನೀಡಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು. KRS ಪಕ್ಷ ಹೆಣ್ಣು ಮಕ್ಕಳುಗಳಿಗೂ ಕೂಡ ಸಾಕಷ್ಟು ಅವಕಾಶಗಳನ್ನು ಒದಗಿಸಿಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿಕೊಂಡು ಬೆಳ್ತಂಗಡಿಯ ಮತದಾರ ಬಂಧುಗಳು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳು KRS ಪಕ್ಷದ ಅಭ್ಯರ್ಥಿ ರಂಜಿನಿ ಅವರ ಗುರುತಾದ ಬ್ಯಾಟರಿ ಗುರುತು ಕ್ರಮ ಸಂಖ್ಯೆ ಆರಕ್ಕೆ ಮತ ನೀಡುವುದರ ಮುಖಾಂತರ ಅವರನ್ನ ಬೆಂಬಲಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕನ್ನಡ ಭುವನೇಶ್ವರಿ, ಜೈ KRS. ನಮಸ್ಕಾರ.